ನೋಡದ್ಕೆ ಇದೇ ಕೊನೆ ಕಿತ. ನಿಂತವೇನಾರು ಸಾಕ್ಷಿ ಆಧಾರ ಇದ್ರೆ ಮಾತ್ರ ನನ್ ಮಗಳ ಕಡೆಗೆ ಬೆಳ್ ತೋರ್ಸು, ಇಲ್ಲ ಅಂದ್ರೆ ನಾ ಸುಮ್ಕೆ ಇರಕ್ಕಿಲ್ಲ.
ನನ್ಗೆ ಸವಾಲಾಗ್ತಿದ್ಯಾ?
ಸವಾಲ್ ಅಂತಾನೆ ತಿಳ್ಕೊ, ಅದೇನ್ ಮಾಡಿ ಮಾಡು.
ಒಂದೇ ಒಂದ್ ಕಿತ, ಒಂದೇ ಒಂದ್ ಕಿತ ಈ ಅಕ್ಕನ್ ಸಂಸಿ ಪಿರುತಿಯಿಂದ ಮಾತಾಡು ಭದ್ರ.
ಯಾವತ್ತೋ ಎಳ್ಳು ನೀರು ಬಿಟ್ಟಿರೋ ಸಂಬಂಧಕ್ಕೆ ಅಕ್ಕ ಅನ್ಕೊಂಡ್ ಬಂದ್ರೆ ಚಂದಾಗಿರಕ್ಕಿಲ್ಲ. ಇವಳೇನೋ ಕೇಳಿದ್ಲು ಅಂತ ಕರ್ಕೊಂಡ್ ಬಂದಿದ್ಯಲ್ಲ, ನಿನ್ಗೂ ನಾಚಿಕೆ ಆಗಕ್ಕಿಲ್ವೇ? ಮರ್ಯಾದೆಯಿಂದ ಹೇಳ್ತಾವ್ ನೀನ್ ನಿನ್ ಎಂಡ್ರು ಕರ್ಕೊಂಡ್ ಇಲ್ಲಿಂದ ಹೊಂಟೋಗು.
ಅಳಿ ಅಂದ್ರೆ
ಮಾವ, ಈ ವಿಷಯದಲ್ಲಿ ನಾನು ಯಾರ ಮಾತನ್ನು ಕೇಳಕ್ಕಿಲ್ಲ ಮಾವಯ್ಯ. ನಾನ್ ನಾಗಿರ್ಬೇಕು ಅಂತಂದ್ರೆ ಅವ್ರನ್ನ ಇಲ್ಲಿಂದ ಸುಮ್ಕೆ ಹೊಟ್ಟೋಗ್ಬೇಡ ಕೇಳಿ.
ನೋಡವ್ವ, ಇಂಥ ಸಮಯ ನಿನ್ ಕಣ್ಣೀರ್ ಹಾಕೋದು ಒಳ್ಳೇದಲ್ಲ. ದಯವಿಟ್ಟು ಹೊಂಟೋಗವ್ವ.
ಇಲ್ಲಿ ಹಿಂಗಾಯ್ತದೆ ಅಂತ ಗೊತ್ತಿದ್ದೆ ನಾನು ಬೇಡ ಅಂತ ಹೇಳಿದ್ದು. ಆದ್ರೆ ನೀನ್ ನನ್ನ ಮಾತು ಕೇಳ್ದೇನೆ ಕರ್ಕೊಂಬಂದೆ. ಇಲ್ಲಿ ನಿಂತ್ಕೊಂಡ್ರೆ ಸರಿ ಇರಕ್ಕಿಲ್ಲ. ಬಾ, ಇಲ್ಲಿಂದ ಹೋಗುವ.
ಒಂದ್ ನಿಮಿಷ ಅದ್ಕೆ. ಗೌಡ್ರೆ, ಯಾ ಹೆಣ್ಣುವೆ ಕೊಟ್ಟಿರೋ ಬಾಗಿನ ಬ್ಯಾಡ ಅನ್ಬಾರ್ದು ಅಂತಾರೆ. ಹಂಗೆ ಅಟ್ಟಿಗ್ ಬಂದಿರೋ ಮುತ್ತೈದೆನ ಹಂಗೆ ಕಳ್ಸೋದು ಮನೆಗೂ ಒಳ್ಳೇದಲ್ಲ, ಮುತ್ತೈದೆಗೂ ಒಳ್ಳೇದಲ್ಲ. ದಯವಿಟ್ಟು ಈ ಒಂದ್ ವಿಷಯದಲ್ಲಿ ನೋಡಿ ಕೂತ್ಕೊಳ್ಳಿ. ಒಂದ್ ನಿಮಿಷ ಬಂದೆ.
ನೋಡಕ್ಕೆ ಇದೇ ಕೊನೆ ಕಿತ. ನಿಂತವೇನಾರು ಸಾಕ್ಷಿ ಆಧಾರ ಇದ್ರೆ ಮಾತ್ರ ನನ್ ಮಗಳ ಕಡೆಗೆ ಬೆಳ್ ತೋರ್ಸು, ಇಲ್ಲ ಅಂದ್ರೆ ನಾ ಸುಮ್ಕೆ ಇರಕ್ಕಿಲ್ಲ.
ನನ್ಗೆ ಸವಾಲಾಗ್ತಿದ್ಯಾ?
ಸವಾಲ್ ಅಂತಾನೆ ತಿಳ್ಕೊ, ಅದೇನ್ ಮಾಡಿ ಮಾಡು.
ಯಾಕ್ ಸಾವಿತ್ರಿ ಈಟ್ ಬೇಗ ನಿನ್ ದ್ವೇಷ, ರೋಷ, ಹಾರಾಟ, ಹೋರಾಟ, ಕೀರಾಟ ಎಲ್ಲ ಮುಗ್ದೋಯ್ತೆ?
ಏನೋ ಅದ್ಕೆ ಗೊತ್ತಿಲ್ದೆ ಮಣ್ ತಿನ್ನೋ ಕೆಲ್ಸ ಮಾಡ್ಬಿಟ್ಟೆ. ದಯವಿಟ್ಟು ನಮ್ನ ಕ್ಷಮಿಸ್ಬಿಡು ಅದ್ಕೆ.
ಅತ್ತೆ, ಬರೀ ಮದ್ವೆ ನಿಲ್ಸ್ಬೇಕು ಅಂತ ಹಿಂಗ್ ಮಾಡಿದ್ದೆ ಹೊರತು ದೊಡ್ಡವನ್ನ ಜೈಲಿಗೆ ಕಳ್ಸ್ಬೇಕು ಅಂತ ಅಲ್ಲ. ದಿಟ್ವಾಗ್ಲೂ ಹಿಂಗಾಯ್ತದೆ ಅಂತ ನಂಗೂ ಗೊತ್ತಿರ್ಲಿಲ್ಲ ಅತ್ತೆ.
ನೀನು ಫೋನ್ ಮಾಡಿ ಬರೀ ತೆಪ್ ಮಾಡಿದ್ದೆ, ಆದ್ರೆ ಈ ಈಶ್ವರಿನ ಎದ್ರಾಕೊಂಡು ದೊಡ್ಡ ಅಪರಾಧನೆ ಮಾಡ್ಬಿಟ್ರಿ. ಅಪರಾಧಕ್ಕೆ ಶಿಕ್ಷೆ ಆಗ್ಲೇಬೇಕಲ್ವೇ ಸಾವಿತ್ರಿ?
ಅದ್ಕೆ ತೆಪ್ನ ಮುಚ್ಚಾಕ್ಬೇಕು, ಹೆಂಗಾರು ಮಾಡಿ ನನ್ ಮಗಳನ್ ಕಾಪಾಡ್ಕೋಬೇಕು ಅಂತ ಹಿಂಗೆಲ್ಲ ಮಾಡ್ದೆ. ಇದ್ರಲ್ಲಿ ಬೇರೆ ಯಾವ ಉದ್ದೇಶನೂ ಇರ್ಲಿಲ್ಲ ಅದ್ಕೆ.
ಓಹೋ, ಈ ಈಶ್ವರಿ ಕರಗದು ಬರೀ ಬೇಡಿಕೆಗಳಿಗಷ್ಟೇ, ನೀನ್ ಹಾಕಿರೋ ಸವಾಲ್ಗಲ್ಲ. ಈಶ್ವರಿಗೆ ಗೆದ್ದಭ್ಯಾಸ ಸಾವಿತ್ರಿ, ಸೋತಲ್ಲ.
ಅಯ್ಯೋ ಅದ್ಕೆ, ಈ ವಿಷಯ ಏನಾದ್ರು ನಮ್ಮ ಅಣ್ಣಂಗ್ ಗೊತ್ತಾದ್ರೆ ನನ್ ಮಗಳನ್ನ ಉಳ್ಸಕ್ಕಿಲ್ಲ. ನೀನೇನಾದ್ರು ಮಾಡಿ ಕಾಪಾಡದ್ಕೆ.
ನೀನ್ ಏಟೇ ಬೇಡ್ಕೊಂಡ್ರು ಯಾವ ಪ್ರಯೋಜನನೂ ಇಲ್ಲ ಸಾವಿತ್ರಿ, ಕಾಲ ಮಿಂಚೋಗದೆ.
ಅಯ್ಯೋ ಅದ್ಕೆ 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 ನಿಮ್ದು ಅಮ್ಮಯ್ಯ ಅಂತೀನಿ ಅದ್ಕೆ. ಅದ್ಕೆ ಅದ್ಕೆ ನನ್ ಮಾತ್ ಕೇಳಿ ಅದ್ಕೆ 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 ನಿಮ್ದಮ್ಮ ಅದ್ಕೆ ನಿಮ್ದಮ್ಮಯ್ಯ ಅಂತೀನಿ ಅದ್ಕೆ. ಇದೊಂದ್ ವಿಷಯದಲ್ಲಿ ಸಹಾಯ ಮಾಡಿ, ನಿಮ್ ಕಾಲಲ್ಲಿ ತೋರ್ಸಿದ್ನ ತಲೆ ಮೇಲೆ ಇಟ್ಕೊಂಡ್ ತಿರುಗ್ತೀವಿ ಅದ್ಕೆ. ಅದ್ಕೆ ಅದ್ಕೆ ಅದ್ಕೆ
ಅತ್ತೆ, ಅತ್ತೆ ಒಂದ್ ಕಿತ್ತ ನನ್ ಮಾತ್ ಕೇಳಿ ಅತ್ತೆ. ಅತ್ತೆ
ಅದ್ಕೆ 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 ಅದ್ಕೆ.
ಅತ್ತೆ ಅತ್ತೆ.
ದಿಟ್ಟ ಹೇಳ್ತಿದ್ಯಲ್ಲ?
ಹ್ಞೂ ಗೌಡ್ರೆ, ಸತ್ಯ ಮಾಡಿ ಹೇಳ್ತೀನಿ, ಅದವರೇಯ. ಗೌಡ್ರೆ, ಸತ್ಯ ಹೇಳ್ಬಿಟ್ಟಿವ್ನಿ, ಈಗ್ಲಾರು ನನ್ ಬಿಡಿ ಗೌಡ್ರೆ.
ಏಯ್, ಹೋಯ್ತಾರ ಹೋಯ್ತಾರ.
ತೆಪ್ಪು ಮಾಡಿದ್ಲಲ್ಲ ಅನ್ನೋ ಕಾರಣಕ್ಕೆ ನೀವು ಅವಳನ್ನ ಮನೆಯಿಂದ ಆಚೆಗೆ ಹಾಕಿದ್ರಿ. ನಮ್ ಭವಾನಿ ಇದನ್ನೇ ಮನ್ಸಲ್ಲಿ ಇಟ್ಕೊಂಡು ಎಂಥ ಕೆಲಸ ಮಾಡ್ಬಿಟ್ಟವಳಲ್ಲ ಬಾವ. ಅವಳು ನಮ್ಮಿಂದ ದೂರ ಆದ್ರುವೆ ಮಗಳು ಅನ್ನೋ ಮಮಕಾರ ನಮ್ಮ ಮನ್ಸಾಗಿತ್ತು. ಅವಳು ಎಲ್ಲೇ ಇದ್ರೂ ಸಂದಾಗಿರ್ಬೇಕು ಅಂತ ಬಯಸ್ತಾ ಇದ್ದು. ಇವತ್ತಲ್ಲ ನಾಳೆ ಬಾವ ಅವಳ ತಪ್ಪನ್ನ ಕ್ಷಮಿಸಿ ಅಟ್ಟಿಗೆ ಸೇರಿಸ್ಕೋತಾರೆ.
ಅವಳು ನನ್ನ ಪಾಲ್ಗೆ ಯಾವತ್ತೋ ಸತ್ತೋಗಿದ್ಲು. ಇವತ್ತಿಂದ ಅವಳ ನೆನಪುವೆ ಶಾಶ್ವತವಾಗಿ ಸತ್ತೋಯ್ತು. ಈ ಮನೆಯಾಗ ಅವಳ ಹೆಸರನ್ನ ಯಾರು ಎತ್ತಂಗಿಲ್ಲ. ನನಗಂತ ಒಬ್ಳು ಮಗಳಿದ್ಲು ಅನ್ನೋದನ್ನೇ ಮರ್ತ್ಬಿಡಿ.
ನಿಮ್ಗೆ ನನ್ ಮೇಲ್ ಸಾನೆ ಕೋಪ ಬಂದದ ಅನಿಸ್ತದೆ. ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ.
ತೆಪ್ಪು ಮಾಡಿದ್ ನೀನಲ್ಲ ಕಣಮೆ, ಅವಳು. ಅವಳು ಮನೆ ಮರ್ವಾದಿ ಕಳ್ದೋದ್ಲು, ಜನರ ಮುಂದೆ ತಲೆ ತಗ್ಸಂಗ್ ಮಾಡಿದ್ಲು. ಅವಳು ಮಾಡಿರೋ ಕೆಲ್ಸದಿಂದಾಗಿ ಅಪ್ಪಯ್ಯ ಇಲ್ಲಿ ಗಂಟ ಕೊರಗ್ತಾವ್ರೆ. ಅವಳನ್ನ ನಮ್ಮ ಅಪ್ಪಯ್ಯ ಏಟೊಂದ್ ಚಂದಾಗ್ ಸಾಕಿದ್ರು ಗೊತ್ತೇ? ಅವಳ ಮೇಲೆ ಪಿರಾಣನೆ ಮಾಡಿಕೊಂಡಿದ್ರು.
ಅವಳು ಓದಿ ನಮ್ಗೆ ನಮ್ಮ ಮನೆಗೆ ದೊಡ್ಡ ಹೆಸರು ತತ್ತಾಳೆ ಅಂತ ಬೆಟ್ಟದ ಶಾಸೆ ಇಟ್ಕೊಂಡಿದ್ರು. ಆದ್ರೆ ಅವಳು ಮಾಡಿದ್ದೇನು, ಒಳಗೆ ಅವನ್ ಯಾರೋ ಮದ್ವೆ ಆಗಿ ಅಪ್ಪ ಏನ್ ಮಾನ ಹರಾಜಾಕ್ಬಿಟ್ಲು. ಅವಳಿಂದ ನಮ್ಮ ಹಟ್ಟಿಯಿಂದ ಯಾವ ಹೆಣ್ಮಕ್ಳು ಓದಕ್ ಹೋಗ್ಬಾರ್ದು ಅಂತ ಹೇಳಂಗ್ ಮಾಡ್ಬಿಟ್ಲು. ನೀನ್ ನನ್ನ ಹತ್ರ ಬಂದು ಓದ್ಕೋಬೇಕು ಅಂತ ಹೇಳ್ದಾಗೆಲ್ಲ ಏನ್ ಉತ್ತರ ಕೊಡ್ಬೇಕು ಅಂತ ಹಿಂದೆ ಮುಂದೆ ಯೋಚನೆ ಮಾಡಂಗ್ ಮಾಡಿದ್ದೆ ಇವಳು. ಯಾವತ್ತು ಅವಳ ಮಟ್ಟಿ ಮರುವಾದೆ ಅಪ್ಪ ಎಂ ಗೌರವ ಕಳ್ದೋದ್ಲು, ಅವತ್ತೇ ನಮ್ ಪಾಲಿಗೆ ಸತ್ತೋದ್ಲು. ನಮ್ಮ ಅಪ್ಪ ಎಂ ಪಾಲಿಗೆ ಯಾರಿಲ್ವೋ ಅವ್ರು ನನ್ ಪಾಲಿಗೂ ಇಲ್ಲ.
ನೋಡಿ, ನಿಮ್ ಮನಸ್ಥಿತಿ ನನಗ್ ಅರ್ಥ ಆಯ್ತದೆ. ಹಂಗಂತ ಹೇಳ್ಬಿಟ್ಟು ನೀವ್ ಹಿಂಗ್ ಕೋಪ ಮಾಡ್ಕೊಂಡ್ರೆ ಹೆಂಗ್ ಹೇಳಿ? ಎಲ್ಲ ಸರಿ ಹೋಯ್ತದೆ, ಸಮಾಧಾನ ಮಾಡ್ಕೊಳ್ಳಿ.
ಸರಿ ಹೋಗಕ್ಕಿಲ್ಲ, ಇದನ್ ಯಾವತ್ತೂ ಸರಿ ಹೋಗಕ್ಕಿಲ್ಲ. ಸತ್ತಿರೋರು ವಾಪಸ್ ಬಂದಾರೆ ಇಲ್ಲ ತಾನೆ? ಅವಳು ನನ್ ಪಾಲಿಗೆ ಆಟೆಯ. ಅವಳು ಬಂದಾಗ ಮಾತಾಡ್ಸೋದಾಗ್ಲಿ ಮುಖ ನೋಡೋದಾಗ್ಲಿ ಮಾಡ್ಬೇಡ. ಇದೇ ಕೊನೆ. ಅವಳು ವಿಚಾರವಾಗಿ ನನ್ನ ಹತ್ರ ಸಮಾಧಾನ ಮಾಡಕ್ಕೂ ಬರ್ಬೇಡ. ಯಾಕೆ ಅಂದ್ರೆ ನಮ್ಮ ಅಪ್ಪ ಹೆಂಗ್ ನೋವು ಕೊಟ್ಟವ್ರು ಯಾರೇ ಆದ್ರೂ ಸರಿಯೇ, ಜೀವನದಲ್ಲಿ ನಾನು ಯಾವತ್ತೂ ಅವ್ರನ್ನ ಕ್ಷಮಿಸಕ್ಕಿಲ್ಲ.
ಶಿವರಾಮ, ಈಗ್ಲೂ ಅವಳನ್ನ ಸುಮ್ನೆ ಬಿಟ್ಬಿಟ್ರೆ ಅದೇನೇನೇನ್ ಮಾಡಾಳೋ. ಬಿಡ್ಬೇಡ, ಅವಳನ್ನ ಮಾತ್ರ ಸುಮ್ನೆ ಬಿಡ್ಬೇಡ. ಅವತ್ತು ಅದು ಯಾವನ್ ಕುಟನೋ ಮನೆ ಬಿಟ್ಟು ಓಡ್ ಹೋಗಿ ನಮ್ ಮನೆತನದ ಮರ್ವಾದೆ ಕಳೆದವಳು ಇವತ್ತು ಮನ್ಸಲ್ಲಿ ದ್ವೇಷ ಇಟ್ಕೊಂಡು ಹಿಂಗೆಲ್ಲ ಮಾಡೋವಳಲ್ಲ, ಅವಳನ್ನ ಸುಮ್ಕೆ ಬಿಡೋದ್ ಬೇಡ.
ನಿಮ್ ದಮ್ಮಯ್ಯ ಅಂತೀನಿ, ಕೋಪ ಮಾಡ್ಕೊಂಡು ಬೇರೆ ಏನು ಅನಾಹುತ ಮಾಡೋ ಯೋಚನೆ ಮಾಡ್ಬೇಡಿ. ಒಸಿ ಸಮಾಧಾನ ಮಾಡ್ಕೊಳ್ಳಿ.
ಅದ್ಗೆ ಹೇಳ್ತಾ ಇರೋದು ಸರಿಯಾಗೇ ಅದೇ. ಇದು ಕ್ವಾಪ್ದಾಗ ತೀರ್ಮಾನ ತಗೊಳ್ಳೋ ವಿಷಯ ಅಲ್ಲ. ನೀವು ಹೊಸಿ ತಾಳ್ಮೆ ತಕ.
ಅಲ್ಲ, ನಾವ್ ಅವಳ ತಂಟೆಗೆ ಹೋಗ್ಲಿಲ್ಲ ಅಂದ್ರುವ ಅವಳು ಯಾಕೆ ನಮ್ಮ ಮೇಲೆ ಹಾಗೆ ಸಾಧಿಸ್ತಾವಳೆ?
ಈಶ್ವರಿ, ನೀನ್ ಒಂದ್ ನಿಮಿಷ ಸುಮ್ಕೆ ಇರು. ಅದ್ರಿಂದ ಏನು ಸಾಧ್ಸಕ್ಕಾಗಕ್ಕಿಲ್ಲ, ದಯವಿಟ್ಟು ಅದನ್ನ ಮರ್ತ್ಬಿಡಿ.
ಅಂದ್ರೆ ಅವಳು ಮಾಡಿದ್ದನ್ನೆಲ್ಲ ನೋಡ್ಕೊಂಡು ಸುಮ್ಕಿದ್ಬಿಡು, ಅವಳು ಮನ್ಸಿಗ್ ಬಂದಂಗ್ ನಡ್ಕೊಂಡಿದ್ರು ಏನು ಹೇಳ್ಬೇಡ ಅಂತ ಹೇಳ್ತೀಯಾ?
ಅತ್ತೆ, ಇವ್ರೀಗ ಹೋಗಿ ಅವಳನ್ನ ಕತ್ತರಿಸ್ಬಿಟ್ಟು ಜೈಲಿಗೆ ಸೇರ್ಕೊಂಬಿಡಿ ಅಂತ ಹೇಳೋನೆ. ನೋಡಿ, ಒಂದೇ ಒಂದ್ ಕಿತ ತಾಳ್ಮೆ ಕೆಟ್ಟಿದ್ಕೆ ಏನೇನ್ ಆಗದೆ ಅಂತ ಎಲ್ರಿಗೂ ಅನುಭವ ಆಗದೆ ತಾನೆ.
ಅವ್ವ, ಅಣ್ಣ ಆರು ತಿಂಗಳು ಜೈಲ್ಗೆ ಹೋಗಿದ್ದಕ್ಕೆ ನಮ್ಮ ಹಟ್ಟಿ ಒಳಗೆ ಏನೆಲ್ಲ ಆಯ್ತು, ನಾವೆಲ್ಲ ಎಷ್ಟು ನೋವು ಪಟ್ವಿ ಅಂತ ನಿಂಗೂ ಗೊತ್ತಲ್ವೇ?
ನೋಡಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ. ಇದೇನಾರ ಭದ್ರನ್ ಕಿವಿಗ್ ಬಿದ್ರೆ ಏನಾಗದೆ ಅಂತ ಯಾರಾದ್ರೂ ಒಬ್ರು ಯೋಚನೆ ಮಾಡಿದೀರಾ?